ತೆಂಕುತಿಟ್ಟು ಯಕ್ಷಗಾನ ರಂಗದ ಹಿರಿಯ ವೇಷಧಾರಿ, ಪಾರಂಪರಿಕ ನಾಟ್ಯ ನಡೆಗಳ ಕೊಂಡಿ ಪೆರುವಾಯಿ ನಾರಾಯಣ ಶೆಟ್ಟಿ ಅವರು ಅಲ್ಪಕಾಲದ ಅನಾರೋಗ್ಯದ ಬಳಿಕ ಮಂಗಳವಾರ ತಡರಾತ್ರಿ ನಿಧನರಾಗಿದ್ದಾರೆ. ಅವರಿಗೆ ಎಂಬತ್ತೊಂದು ವರ್ಷ ವಯಸ್ಸಾಗಿತ್ತು. ಕಂಚಿನ ಕಂಠ ಹಾಗೂ ಶ್ರುತಿಬದ್ಧ ಮತ್ತು ಅರ್ಥಪೂರ್ಣವಾದ ಮಾತುಗಾರಿಕೆಗೆ ಹೆಸರಾಗಿದ್ದ ಪೆರುವಾಯಿ ನಾರಾಯಣ ಶೆಟ್ಟರು ಕಳೆದ ವರ್ಷ ಉಡುಪಿಯಲ್ಲಿ ಕರ್ನಾಟಕ ಸರ್ಕಾರದ ವತಿಯಿಂದ ನಡೆದ ಮೊದಲ ಯಕ್ಷಗಾನ ಸಮ್ಮೇಳನದಲ್ಲಿ ಪ್ರಶಸ್ತಿ ಸ್ವೀಕರಿಸಿದರು. ಕಟೀಲು ಮೇಳದಲ್ಲಿ ದೀರ್ಘಕಾಲ ಸೇವೆ ಸಲ್ಲಿಸಿದ ಅವರು ನಿವೃತ್ತ ಜೀವನ ಸಾಗಿಸ್ತಾ ಇದ್ರು. ಇದಲ್ಲದೆ ತಾಳಮದ್ದಳೆ ಅರ್ಥಧಾರಿಯಾಗಿಯೂ ಅವರು ಪ್ರಸಿದ್ಧಿಯನ್ನು ಪಡೆದಿದ್ರು. ಅರುಣಾಸುರ, ರಕ್ತಬೀಜ, ಹಿರಣ್ಯಕಶಿಪು, ರಕ್ತಬೀಜ, ಕಂಸ, ಭೀಷ್ಮಕರ್ಣ ಪಾತ್ರಗಳನ್ನು ಅವರು ತಮ್ಮದೇ ಶೈಲಿಯಲ್ಲಿ ಚಿತ್ರಿಸುವ ಮೂಲಕ ಪೆರುವಾಯಿ ಶೈಲಿಯನ್ನೇ ಹುಟ್ಟು ಹಾಕಿದ್ರು. ನಾಟಕೀಯ ವೇಷಗಳಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದ್ರು. ಅರ್ಜುನ, ಅತಿಕಾಯ, ಇಂದ್ರಜಿತು, ಕೋಟಿ ಚೆನ್ನಯ್ಯ, ಕೋಟಿ ಮುಂತಾದ ಪಾತ್ರಗಳಲ್ಲೂ ಅವರದು ಎತ್ತಿದ ಕೈ. ಕನ್ನಡ ಮತ್ತು ತುಳು ಭಾಷೆಗಳಲ್ಲಿ ಸಮಾನ ಪಾಂಡಿತ್ಯ ಹೊಂದಿದ್ದ ಪೆರುವಾಯಿ ಅಗಲಿಕೆಗೆ ಯಕ್ಷರಂಗ ಕಂಬನಿ ಮಿಡಿದಿದೆ.
ವೀಕ್ಷಿಸುತ್ತದರೊಳು ಕಾಣಿಸದು. ಏನ ಮಾಡಲಿ ನಾನಿನ್ನೇನ ಕಂಡೆನೋ ಕನಸಿಲಿ.